ಸ್ನೇಹಿತರೆ, ನಾನು ನಿಮ್ಮ ಕನ್ನಡತಿ ಕುಸುಮ. ಇಂದಿನ ವಿಷಯ ಹುಡುಗಿಯರನ್ನು ಸೆಕ್ಸ್ ಮೂಡಿಗೆ ತರಿಸುವ ಟಿಪ್ಸ್ಗಳು. ಸೆಕ್ಸ್ ಸಲ್ಲಾಪಕ್ಕೆ ತರಬೇಕಾದರೆ ಆಕರ್ಷಣೆ ಬಹಳ ಮುಖ್ಯ. ನಿಮ್ಮನ್ನು ಆಕರ್ಷಣೆ ಮಾಡುವ ರೀತಿಯಲ್ಲಿ ನೀವು ಸನ್ನದ್ಧರಾಗಿರಬೇಕು. ಯುವಕರ ನಡೆನುಡಿಗಳಿಂದಲೇ ಮಹಿಳೆಯರು ಹೆಚ್ಚಾಗಿ ಪ್ರಣಯದ ಮೂಡುಗೆ ಬರುತ್ತಾರೆ. ಒಂದು, ನೋಟ ಬೀರುವುದು. ಒಟ್ಟಿಗೆ ಇದ್ದಾಗ ಆಕೆಗೆ ಕಣ್ಣಿನಲ್ಲಿ ಕಣ್ಣಿಟ್ಟು ನೋಡುತ್ತೀರಿ. ಬಹುತೇಕ ಹುಡುಗರ ಕಣ್ಣಲ್ಲಿ ಮಹಿಳೆಯರನ್ನು ಆಕರ್ಷಿಸುವ ಗುಣವಿರುತ್ತದೆ. ಮೂಡುಗೆ ತರುವಷ್ಟು ಕಣ್ಣೋಟ ಮಾತ್ರ ಬೀರಿದರೆ ಅವರು ನಿಮ್ಮ ತೆಕ್ಕೆಯಲ್ಲಿರುತ್ತಾರೆ. ಎರಡು, ಆಕರ್ಷಿಸುವುದು. ಸೆಕ್ಸ್ ಸಲ್ಲಾಪಕ್ಕೆ ತರಬೇಕಾದರೆ ಆಕರ್ಷಣೆ ಬಹಳ ಮುಖ್ಯ. ನಿಮ್ಮನ್ನು ಆಕರ್ಷಣೆ ಮಾಡುವ ರೀತಿಯಲ್ಲಿ ನೀವು ಸನ್ನದ್ಧರಾಗಿರಬೇಕು. ಯುವಕರ ನಡೆನುಡಿಗಳಿಂದಲೇ ಮಹಿಳೆಯರು ಹೆಚ್ಚಾಗಿ ಪ್ರಣಯದ ಮೂಡುಗೆ ಬರುತ್ತಾರೆ. ಮೂರು, ದೇಹಾಕರ್ಷಣೆ. ಅಪ್ಪುಕೊಳ್ಳುವುದು, ಹೇಳಿದಂತೆ ಕೇಳುವುದು, ದೇಹವನ್ನು ಟಚ್ ಮಾಡುವುದು ಮುಂತಾದ ಲೈಂಗಿಕ ಭಾವನೆಗಳಿಂದ ಸೆಕ್ಸ್ ಮೂಡ್ಗೆ ಬರುತ್ತಾರೆ. ಅನಂತರ ನಿಮ್ಮ ಕೆಲಸ ಶುರುವಿಟ್ಟುಕೊಳ್ಳಬಹುದು. ನಾಲ್ಕು, ಖುಷಿಯ ಮಾತುಗಳನ್ನು ಆಡಿ. ಬೇಜಾರಿನ, ಇಷ್ಟವಿಲ್ಲದ, ಮನಸ್ಸಿಗೆ ಆಘಾತವಾಗುವ ಕೆಲಸಗಳನ್ನು ಮಾಡಬೇಡಿ, ಮಾತುಗಳನ್ನು ಆಡಬೇಡಿ. ಆಕೆಯ ಭಾವನೆ ಹೇಗೆ ಸ್ಪಂದಿಸುತ್ತದೆಯೇ ಆ ರೀತಿ ನಡೆದುಕೊಳ್ಳಿ. ಆಗ ತಾನಾಗಿಯೇ ನಿಮ್ಮ ಹತ್ತಿರಕ್ಕೆ ಬರುತ್ತಾರೆ. ಐದು, ಮುತ್ತು ನೀಡುವಿಕೆ. ನಿಧಾನಗತಿಯ ಮುತ್ತು ನೀಡುವಿಕೆ ಸೆಕ್ಸ್ ಅನ್ನು ಆಕರ್ಷಿಸುವ ಕ್ರಮಗಳಲ್ಲೊಂದು. ಇದು ಮನಸ್ಸನ್ನು ಉಲ್ಲಾಸಗೊಳಿಸುವಂತಿರಬೇಕು. ಒರಟಾಗಿ ಕೊಟ್ಟರೆ ಮೂಡ್ ಅಟಾಗುತ್ತದೆ. ನಿಧಾನ ಚುಂಬನನ್ ಸೆಕ್ಸ್ಗೆ ಆಹ್ವಾನನ್ ಗಾದೆಯನ್ನು ಸದಾ ನೆನಪಿಟ್ಟುಕೊಳ್ಳಬೇಕು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.